Hi hello friends, welcome back to Anu cooking and lifestyle vlogs. ನಾನಿವತ್ತು ನಿಮಗೊಂದು ಒಳ್ಳೆ ಸ್ವೀಟ್ ರೆಸಿಪಿನ ತೋರಿಸ್ಕೊಡ್ತೀನಿ. ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟ್ ಒಂದು ಬೌಲ್ಗೆ 2 ಕಪ್ ಮೈದಾ ಹಾಕ್ಕೊಳ್ಳಿ. ನಂತರ ಚಿಟಿಕೆಯಷ್ಟು ಉಪ್ಪು, ಮತ್ತು ಮಿಕ್ಸಿ ಜಾರ್ಗೆ 1 ಕಪ್ ಶುಗರ್ ಹಾಕ್ಕೊಳ್ಳಿ, 2 ಏಲಕ್ಕಿ. ಇದನ್ನು ಮೆತ್ತಗೆ ಗ್ರೈಂಡ್ ಮಾಡ್ಕೋಬೇಕು. ಬೌಲ್ಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ 2 ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಅದನ್ನು ಬಿಸಿ ಮಾಡಿಕೊಂಡು ಈ ಬೌಲಲ್ಲಿ ಹಾಕ್ಕೋಬೇಕು. ಸ್ಪೂನಲ್ಲಿ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬೆಣ್ಣೆ ಬಿಸಿ ಇರುತ್ತಲ್ವ, ಅದಕ್ಕೆ ಸ್ಪೂನಲ್ಲೇ ಮಿಕ್ಸ್ ಮಾಡಬೇಕು. ಮತ್ತು ಕೈಯಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಬೇಕು. ಮತ್ತು ಕಾಯಿಸಿ ಆರಿಸಿರೋ ಅಂಥ ಹಾಲು ತಗೊಂಡು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿತ್ಕೋಬೇಕು. ಹಾಲು ಜಾಸ್ತಿ ಹಾಕ್ಬೇಡಿ, ಮೆತ್ತಗಾಗ್ಬಿಡುತ್ತೆ. ಹಿಟ್ಟು ಮೆತ್ತಗಿರಬಾರ್ದು, ತುಂಬ ಗಟ್ಟಿಯಾಗಿರಬಾರ್ದು. ಈ ಅದಕ್ಕಿದ್ರೆ ಆಗುತ್ತೆ, ಲಟ್ಟಿಸ್ಕೊಳ್ಳೋಕ್ಕೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗೆ ಮಿದಿಬೇಕು. ಮತ್ತು ಒಂದು 5 ಮಿನಿಟ್ಸ್ ಹಾಗೆ ಇಡಬೇಕು. ಮತ್ತು ಈ ಥರ ಲಟ್ಟಿಸ್ಕೋಬೇಕು. ಚಪಾತಿ ಲಟ್ಟಿಸ್ತೀವಲ್ಲ, ಅದೇ ಥರ ಲಟ್ಟಿಸ್ಬೇಕು. ದಪ್ಪಗೂ ಮಾಡಬಾರ್ದು, ತೆಳ್ಳಗೂ ಮಾಡಬಾರ್ದು, ಒಂದು ಮೀಡಿಯಮ್ಗೆ ಲಟ್ಟಿಸ್ಕೋಬೇಕಾಗತ್ತೆ ಅಂತ ತೋರಿಸ್ತೀನಿ. ಮತ್ತು ಈ ಥರ ಸೈಡ್ಸ್ ಎಲ್ಲ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೇಕು. ಸ್ಕ್ವೇರ್ ಶೇಪು ಇಲ್ಲ ಡೈಮಂಡ್ ಶೇಪಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಈ ಥರ ಶೇಪ್ ಇದ್ದರೆ ನೋಡೋದಕ್ಕೂ ಸ್ವೀಟ್ ಅಟ್ರಾಕ್ಟಿವ್ ಆಗಿ ಇರುತ್ತೆ. ನೋಡಿ, ಇಷ್ಟು ದಪ್ಪಕ್ಕೆ ನಾವು ಲಟ್ಟಿಸ್ಕೊಂಡಿದ್ದೀವಿ. ತುಂಬ ದಪ್ಪನೂ ಇರಬಾರ್ದು, ತೆಳುವು ಇರಬಾರ್ದು. ಈ ಥರ ಇದ್ದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಒಂದೇ ಸರಿ ಪ್ಲೇಟ್ಗೆ ತೆಗ್ದಿಟ್ಕೊಳ್ಳಿ. ಒಂದೊಂದೇ ಹಾಕೋಕೆ ಹೋದರೆ ಅಲ್ಲಿ ಎಣ್ಣೆ ಬಿಸಿಯಾಗಿರುತ್ತಲ್ವ, ಒಂದು ಆದರೆ ಒಂದು ಆಗಲ್ಲ. ಒಂದೇ ಸರಿ ಪ್ಲೇಟಿಗೆ ತೆಗ್ದಿಟ್ಕೊಬಿಟ್ಟು ಒಟ್ಟಿಗೆ ಹಾಕೋಣ. ಈ ಥರ ಎಲ್ಲ ಒಟ್ಟಿಗೆ ಹಾಕಬೇಕು. ಅದು ಅಂಟ್ಕೊಂಡಿದ್ರೂ ಎಣ್ಣೆಯಲ್ಲಿ ಸ್ಪ್ಲಿಟ್ ಆಗುತ್ತೆ. ನೋಡಿ, ಎಲ್ಲ ಇದೇ ಥರ ಹಾಕ್ಕೊಂಡೆ. ಫ್ರೈ ಮಾಡ್ಕೋಬೇಕು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ.
ಈ ಥರ ಎರಡು ಸೈಡನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಒಂದು ಪ್ಲೇಟ್ಗೆ ತಕ್ಕೊಳ್ಳೋಣ. ಈ ಥರ ಒಂದು ಟಿಶ್ಯೂ ಹಾಕ್ಕೊಂಡು ತಕ್ಕೊಳ್ಳಿ. ಎಣ್ಣೆ ಇದ್ರೂ ಟಿಶ್ಯೂ ಅಬ್ಸರ್ವ್ ಮಾಡುತ್ತೆ. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಶಂಕರ್ಪಾಳಿ ರೆಸಿಪಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.